ಸ್ನೇಹಿತ್ರ ನಮಸ್ಕಾರ ನಾನು ರಘು ನಾನು ಇಲ್ಲಿ ಇವತ್ತು ಈ ಸ್ಟಾರ್ ಹೆಲ್ತ್ ಇನ್ಸುರೆನ್ಸ್ ಕಚೇರಿಗೆ ಬಂದಿದ್ದೀನಿ ಇದು ಸ್ಟಾರ್ ಎಲ್ತ್ ಇನ್ಸೂರೆನ್ಸ್ ಅಂತ ನಿಮಗೆಲ್ಲ ಗೊತ್ತಿರ್ಬೋದು ಬಹಳ ದೊಡ್ಡ ಇನ್ಶೂರೆನ್ಸ್ ಕಂಪನಿ ಅಂತ ಹೇಳಿ ಆ ನಾವೆಲ್ಲರೂ ನಂಬ್ಕೊಂಡಿದ್ದೀವಿ ಮತ್ತು ಸಾಕಷ್ಟು ಜನರು ಇದಕ್ಕೆ ಹಾಗೆ ಪಾಲಿಸಿದಾರರು ಕೂಡ ಆಗಿರ್ತೀರಿ ಆ ಇತ್ತೀಚಿನ ದಿನಗಳಲ್ಲಿ ಇವರು ಮಾಡ್ತಾ ಇರುವಂತಹ ವಿಪರೀತವಾದಂತಹ ವ್ಯಾಪಾರದ ಆ ಕಾರಣದಿಂದಾಗಿ ಜನಸಾಮಾನ್ಯರು ಪಾಲಿಸಿದಾರರು ಎದುರಿಸ್ತಾ ಇರುವಂತ ಸಮಸ್ಯೆಗಳ ಆ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸಬೇಕು ನನಗಾದಂತಹ ಒಂದಷ್ಟು ಕೆಟ್ಟ ಎಕ್ಸ್ಪೀರಿಯೆನ್ಸ್ಗಳನ್ನ ತಿಳಿಸಬೇಕು ಮತ್ತೆ ಮುಂದೆ ಈ ಥರದ್ದು ಪಾಲಿಸಿಗಳನ್ನ ಜನರು ತೆಗೆದುಕೊಂಡು ಇನ್ನೊಂದಷ್ಟು ಸಮಸ್ಯೆಗಳಿಗೆ ಒಳಗಾಗಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ನಾನು ಇವತ್ತು ಲೈವ್ ಬಂದಿದ್ದೀನಿ ಇಲ್ಲಿ ನಾನು ಒಂದು ಇನ್ಸಿಡೆಂಟ್ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಇವರು ಹಲವಾರು ಇನ್ಸಿಡೆಂಟ್ಸ್ ಇದು ಬಹಳ ಜನರು ಬಂದಿದ್ದಾರೆ ಇಲ್ಲಿ ಬಂದು ಕ್ಯೂ ನಿಲ್ತಾರೆ ಜನ ನಿಂತ್ಕೋತಾರೆ ಆದ್ರೆ ಆಫೀಸಲ್ಲಿ ಇವ್ರನ್ನ ಯಾರು ಕ್ಯಾರೆ ಅನ್ನಲ್ಲ ಇದನ್ನ ಸರ್ಕಾರಿ ಕಚೇರಿ ಸರ್ಕಾರಿ ಕಚೇರಿಗಿನ್ನ ಈನಾಯವಾಸದಲ್ಲಿ ಇರುವಂತ ಒಂದು ಕಾರ್ಪೊರೇಟ್ ಅಂತ ಹೇಳ್ಕೊಳ್ಳುವಂತಹ ಒಂದು ಕಚೇರಿ ಆಫೀಸ್ ಇದು ಇಲ್ಲಿ ಪಾಲಿಸಿದಾರರಿಗೆ ಇವತ್ತು ಏನು ಜೀರೋ ಕ್ಯಾಶ್ಲೆಸ್ ನಾವು ಕ್ಲೈಮ್ ಕೊಡ್ತೀವಿ ಅಂತ ಹೇಳಿ ಇವರು ಮಾಡ್ಕೋತಾರೆ ಆದ್ರೆ ಆಸ್ಪತ್ರೆಗೆ ನೀವು ಯಾವುದೇ ಕಾರಣಕ್ಕೆ ಪೇಶೆಂಟ್ನ ಅಡ್ಮಿಟ್ ಮಾಡಿದಾಗ ಹಲವಾರು ಕಾರಣಗಳನ್ನ ರೀಸನ್ಗಳನ್ನ ಇವ್ರ ಇವರೇ ಊಟ ಹಾಕೊಂಡಿರುವಂತ ಕಾರಣಗಳನ್ನ ಹೇಳಿ ಯಾರು ಪಾಲಿಸಿದಾರರೇ ಇವ್ರನ್ನ ಚೀಟ್ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಹೇಳಿ ಇವರು ಕ್ಲೈಮ್ಸ್ ನ ನಿರಾಕರಿಸೋದು ಮತ್ತೆ ಅವರಿಗೆ ಕ್ಲೈಮ್ಸ್ ನ ಕೊಡದೆ ಹೋಗುವಂತ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದಾರೆ ನನಗೇನೆ ನನಗೇನೆ ನಮ್ಮ ತಂದೆ ಕಳೆದ ಒಂದ್ ಎರಡು ವರ್ಷದಿಂದ ನಮ್ಮ ತಂದೆಯವ್ರದ್ದು ಒಂದು ಪ್ರಕರಣದಲ್ಲಿ ಹೇಳೋದಾದ್ರೆ ಅವರಿಗೆ ಒಂದು ಆಸ್ಪತ್ರೆ ನಮ್ಗೆ ಆಸ್ಪತ್ರೆ ಹೆಸರು ಹೇಳ್ತೀನಿ ಯುನಿಟಿ ಲೈಫ್ ಲೈನ್ ಅಂತ ಯಾವುದು ಈ ರಿಂಗ್ ರೋಡ್ ಅಲ್ಲಿ ನಗರ ಭಾಗ ರಿಂಗ್ ರೋಡ್ ಅಲ್ಲಿರುವಂತಹ ಒಂದು ಆಸ್ಪತ್ರೆ ಯುನಿಟಿ ಲೈಫ್ ಲೈನ್ ಅಂತ ಆಸ್ಪತ್ರೆ ಆ ಆಸ್ಪತ್ರೆಯಲ್ಲಿ ಅವರು ಅಡ್ಮಿಟ್ ಆಗಿದ್ರು ಕಿಡ್ನಿ ಸ್ಟೋನು ಆಗಿ ಅವ್ರಿಗೆ ಸ್ವಲ್ಪ ಇನ್ಫೆಕ್ಷನ್ ಆಗಿ ಕಿಡ್ನಿ ವಿಚಾರವಾಗಿ ಅಡ್ಮಿಟ್ ಆಗಿದ್ರು ಅಲ್ಲಿ ಅವರಿಗೆ ಅಲ್ಲಿ ಡಾಕ್ಟರ್ ಗಳು ಏನ್ ಮಾಡಿದ್ರು ಅವರಿಗೆ ಕಿಡ್ನಿ ಇನ್ಫೆಕ್ಷನ್ ಆಗಿದೆ ಜಾಸ್ತಿ ಇನ್ಫೆಕ್ಷನ್ ಇರೋದ್ರಿಂದ ಅವ್ರಿಗೆ ಆಂಟಿಬಯೋಟಿಕ್ ಅಯ್ಯರ್ ಆಂಟಿಬಯೋಟಿಕ್ಸ್ ನ ಕೊಡಬೇಕು ಅಂತ ಹೇಳಿ ಅವರಿಗೆ ಅಯ್ಯರ್ ಆಂಟಿಬಯೋಟಿಕ್ಸ್ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿ ಮತ್ತೆ ಹೈಯರ್ ಆಂಟಿಬಯೋಟಿಕ್ಸ್ ನ ಇಂಜೆಕ್ಟ್ ಮಾಡಿದ್ರು ಕೊಟ್ಟಿದ್ರು ಅವ್ರಿಗೆ ಪೇಷಂಟ್ಗೆ ಅದಾದ ಮೇಲೆ ಅದನ್ನ ನಾವು ಅಲ್ಲಿದ್ದಂತ ಏನು ಕೇಸ್ ಹಿಸ್ಟ್ರಿನ ಕ್ಲೈಮ್ಸ್ ಕಳಿಸ್ತಾ ಸಂದರ್ಭದಲ್ಲಿ ಇಲ್ಲಿ ಡಾಕ್ಟರ್ ಇರ್ತಾರೆ ಇವರು ಯಾವ ಇನ್ಸೂರೆನ್ಸ್ ನಾವು ತೆಗೆದುಕೊಂಡಿರ್ತೀವಿ ಅಲ್ಲೂ ಡಾಕ್ಟರ್ ಇರ್ತಾರೆ ಯಾಕಂದ್ರೆ ನೋಡ್ಬೇಕಲ್ಲ ಅವರು ಡಾಕ್ಟರ್ ಇಲ್ಲಿರೋ ಡಾಕ್ಟರ್ಗಳು ಯಾವ ಡಾಕ್ಟರ್ಗಳು ಏನು ಏನ್ ಕೊಟ್ಟಿದ್ದಾರೆ ಅದು ಔಷಧಿನ ಸೂಕ್ತವಾಗಿರಂತ ಔಷಧಿನ ಕೊಟ್ಟಿದಾರಾ ಅಥವಾ ಹೆಚ್ಚು ಕಡಿಮೆ ಕೊಟ್ಟಿದ್ದಾರೆ ಅಥವಾ ಅನಗತ್ಯವಾಗಿ ಕೊಟ್ಟಿದ್ದಾರೆ ಅಥವಾ ನಮಗೆ ಬರ್ಡನ್ ಮಾಡ್ತಾರ ಅಂತ ನೋಡ್ಕೊಳ್ಳೋದಕ್ಕೆ ಇಲ್ಲೊಂದು ಜನ ಡಾಕ್ಟರ್ ನಿಕ್ಕಿಡ್ತಾರೆ ಇಲ್ಲಿ ಇಲ್ಲಿ ಹೆಲ್ತ್ ಇನ್ಸೂರೆನ್ಸ್ ಕಂಪನಿಯವರು ಈ ಡಾಕ್ಟರ್ಗಳು ಪುಣ್ಯಾತ್ಮರು ಏನ್ ಹೇಳ್ತಾ ಇದಾರೆ ಅಂತ ಅಂದ್ರೆ ನಿಮ್ ತಂದೆಯವರಿಗೆ ಕೊಟ್ಟಿರುವಂತಹ ಆಂಟಿಬಯೋಟಿಕ್ ಹೈಯರ್ ಆಂಟಿಬಯೋಟಿಕ್ ಮೆರೋಪಿನಮ್ ಏನಿದೆ ಆ ಮೆರೋಪಿನಮ್ ಕೊಡೋ ಅಗತ್ಯನೇ ಇರಲಿಲ್ಲ ಅವ್ರಿಗೆ ಅವ್ರಿಗೆ ಅನಗತ್ಯವಾಗಿ ಅವರು ಮೆಡಿಸಿನ್ ಅನ್ನ ಕೊಟ್ಟಿದ್ದಾರೆ ಆಸ್ಪತ್ರೆಯವರು ಸೊ ಹಾಗಾಗಿ ನಿಮಗೆ ನ ಕೊಡೋದಕ್ಕೆ ಬರೋಲ್ಲ ಅಂತ ಹೇಳಿ ನನಗೆ ನಿರಾಕರಿಸಿದ್ರು ಸೊ ನಾನು ನನಗೆ ಶಾಕ್ ಆಯ್ತು ಏನು ಗುಗ್ಗುಗಳ ತರ ಮಾತಾಡ್ತಾ ಇದೀರಪ್ಪ ನೀವು ನೀವು ಹೇಳೋ ತರಕ್ಕೆ ಆ ಲೈಫ್ ಲೈನ್ ಯುನಿಟಿ ಲೈಫ್ ಲೈನ್ ಅಂತ ಆಸ್ಪತ್ರೆ ಏನಿದೆ ಆಸ್ಪತ್ರೆಯೇ ಒಂದು ದಂಧೆ ಆಸ್ಪತ್ರೆ ಹಂಗಾದ್ರೆ ಅದು ಚೀಟ್ ಮಾಡ್ತಾ ಇರುವಂತ ಆಸ್ಪತ್ರೆ ನೀವು ಅಂತ ಚೀಟ್ ಮಾಡ್ತಾ ಇರುವಂತಹ ಕಸ್ಟಮರ್ಗೂ ಕೂಡ ಅಗತ್ಯ ಇಲ್ಲದೆ ಇರುವಂತಹ ಔಷಧಿಯನ್ನು ಕೊಟ್ಟು ಕಸ್ಟಮರ್ ಜೀವದ ಜೊತೆನಲ್ಲಿ ಪೇಶೆಂಟ್ಗಳ ಜೀವ ಜೊತೆಯಲ್ಲಿ ಆಟ ಆಡ್ತಾ ಇರುವಂತಹ ಆಸ್ಪತ್ರೆ ನಿಮಗೂ ಕೂಡ ಇನ್ಶೂರೆನ್ಸ್ ಕಂಪನಿಯವರೆಗೂ ಕೂಡ ಅನಗತ್ಯವಾಗಿ ಹೊರೆ ಮಾಡ್ತಾ ಇರುವಂತಹ ಆಸ್ಪತ್ರೆಯನ್ನ ನೀವು ಬ್ಲಾಕ್ ಗೆ ಹಾಕದಲ್ಲ ಇನ್ನ ಇಟ್ಕೊಂಡಿದಿರ ಆಸ್ಪತ್ರೆಯ ನಿಮ್ಮ ಏನು ನೆಟ್ವರ್ಕಿಂಗ್ ಆಸ್ಪತ್ರೆಯ ವ್ಯಾಪ್ತಿನಲ್ಲೇ ಅದು ಬರ್ತದೆ ಇಟ್ಕೊಂಡಿದಿರ ಆದ್ರೆ ಅವ್ರಿಗೆ ಅವರನ್ನು ಅವ್ರು ಅಂತ ಆಸ್ಪತ್ರೆಗೆ ಸೇರ್ಕೊಂಡು ಕಸ್ಟಮರ್ ಗೆ ನೀವು ಗೆ ಮತ್ತು ನಿಮ್ಮ ಪಾಲಿಸಿದಾರರಿಗೆ ಕ್ಲೈಮ್ ಕೊಡಲ್ಲ ನಾವು ಅವ್ರಿಗೆ ಅನಗತ್ಯವಾಗಿ ಮಾಡಿದ್ದಾರೆ ಅಂತ ಮಾತನ್ನು ಹೇಳ್ತಾ ಇದೀರ ಅಂತೇಳಿ ನಾನು ಬಂದು ಕೇಳಿದೆ ಒಂದು ಅರ್ಥ ಮಾಡ್ಕೋಬೇಕು ನಾವು ಆಸ್ಪತ್ರೆಗೆ ಹೋಗ್ತೀವಿ ಹೊರತು ಆಸ್ಪತ್ರೆಯಲ್ಲಿ ಯಾ ಡಾಕ್ಟ್ರು ಏನ್ ಕೊಡಬೇಕು ಬೇಡ ಅಂತ ಹೇಳೋದಕ್ಕೆ ಸಾಮಾನ್ಯ ಜನರಿಗೆ ಹೇಗೆ ಗೊತ್ತಾಗುತ್ತೆ ನೀವು ಯೋಷಿ ಕೊಡ್ಬೇಕಪ್ಪ ಬೇಡಪ್ಪ ಅಂತ ಹೇಳೋದಕ್ಕೆ ಹೇಗೆ ಗೊತ್ತಾಗುತ್ತೆ ಒಂದು ಆಸ್ಪತ್ರೆಯನ್ನ ವಿಶ್ವಾಸಾರ್ಹತೆಯನ್ನ ಗೊತ್ತು ಮಾಡಿಕೊಂಡು ಅಂತ ಆಸ್ಪತ್ರೆನಲ್ಲಿ ಟೈಅಪ್ ಮಾಡ್ಕೊಳ್ಳುವಂಥದ್ದು ನೆಟ್ವರ್ಕ್ನ ಬೆಳೆಸ್ಕೊಳ್ಳುವಂತ ಕರ್ತವ್ಯ ಯಾರ್ದು ಇವ್ರದೇ ಅಲ್ಲ ಈ ತರದ್ದು ಇನ್ಸುರೆನ್ಸ್ ಅವ್ರದ್ದು ಈ ಬೇಕುಫ್ಗಳು ಅದನ್ನ ಮಾಡ್ದಲೆ ಜನಸಾಮಾನ್ಯರು ಕ್ಲೈಮ್ ಕೇಳಕ್ ಹೋದಾಗ ಇಲ್ಲ ನಿಮ್ಗೆ ಈ ತರ ಇದು ಔಷಧಿ ಅನಗತ್ಯವಾದ ಔಷಧಿ ಕೊಟ್ಟಿದರೆ ನಾವು ಕ್ಲೈಮ್ ಕೊಡಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ರು ಅವತ್ತು ಇವ್ರಿಗೆ ಬಂದು ಕ್ಯಾ ಕುರ್ಸಿ ಮಕ್ಕ ಕುಗಿದ್ವಿ ನೀವು ಹೇಳ್ತಾ ಇರೋದು ತಪ್ಪಿದೆ ನೀವು ಬೇಕು ಬೇಕು ಅಂತಾನೆ ಯಾರಾದ್ರೂ ಸರಿ ಕ್ಲೈಮ್ ಆಗಿಲ್ಲ ಅಂತಂದ್ರೆ ಒಟ್ಟು ಹೋದ್ರೆ ಬಿಡ್ಲಿ ಪಾಲಿಸಿದಾರರು ಅವ್ರದೊಂದಷ್ಟು ಹಣ ಉಳ್ಕೊಳ್ತೇವೆ ಅನ್ನೋ ಕಾರಣಕ್ಕಾಗಿ ನೀವು ಹಣ ಉಳಿಸೋದಕ್ಕಾಗಿ ನೀವು ಇದನ್ನ ನಾಟಕಗಳನ್ನ ಆಡ್ತಾ ಇದ್ದೀರಾ ಇಲ್ಲ ಅಂತಾನೆ ಸೀರಿಯಸ್ ಆಗಿ ನೀವು ಪೇಷಂಟ್ ಪರವಾಗಿ ಮತ್ತೆ ನಿಮ್ಮ ಪಾಲಸಿದಾರರ ಪರವಾಗಿ ನೀವು ನಿಲ್ಲೋದೇ ಆಗಿದ್ರೆ ನೀವು ಅವರ ಕಷ್ಟ ಸುಖಗಳನ್ನ ತಿಳ್ಕೊಂಡು ಅಂತ ಆಸ್ಪತ್ರೆಗಳನ್ನ ಆತರ ದಂಧೆ ಮಾಡುವಂತ ಆಸ್ಪತ್ರೆಗಳನ್ನ ನಿಮ್ಮ ನೆಟ್ವರ್ಕ್ ಇಂದ ತೆಗಿತಕ್ಕಂತ ಕೆಲಸವನ್ನು ಮಾಡಬೇಕು ಈ ನಮ್ಮ ತಂದೆ ಪ್ರಕರಣದಲ್ಲಿ ಏನು ಇವತ್ತು ಆಸ್ಪತ್ರೆಯವರು ಮಾಡಿದ್ದಾರೆ ಅನಗತ್ಯವಾದ ಮೆಡಿಸಿನ್ ಕೊಟ್ಟಿದ್ದಾರೆ ನಾನೇ ಅವ್ರ ಪರವಾಗಿ ದೂರದಾರನಾಗಿ ನಿಮ್ಗೆ ದೂರ ಕೊಡ್ತೀನಿ ನೀವು ದೂರ ದಾಖಲಿಸ್ಕೋಬೇಕು ಅಂತವ್ರ ಮೇಲೆ ನೀವು ಒಂದು ದಾವೆಯನ್ನು ಹೂಡಬೇಕು ಈ ತರಕ್ಕೆ ಅನಗತ್ಯವಾದ ನೀವು ಡಾಕ್ಟರ್ ಡಾಕ್ಟರ್ ಹೇಳ್ತಾ ಇದ್ರಲ್ಲ ಅನಗತ್ಯವಾದ ಮೆಡಿಸನ್ ಅಂತ ನೀವು ಡಾಕ್ಟರ್ ಆಗಿ ಅನಗತ್ಯವಾದ ಮೆಡಿಸನ್ ಅಂತ ಹೇಳ್ತಾ ಇದ್ರೆ ನೀವು ಅದನ್ನ ಒಂದು ದಾರಿ ಊಡಿ ಇಂತ ಒಂದು ಏನು ಆರೋಗ್ಯ ಸಮಸ್ಯೆಗೆ ಇಂತ ಇಂಜೆಕ್ಷನ್ ಕೊಡುವಂತ ಅಗತ್ಯ ಇರಲಿಲ್ಲ ಇವರು ಕೊಟ್ಟು ರೋಗಿಗೂ ಕೂಡ ರೋಗಿ ಜೀವ ಜೊತೆ ಆಟ ಆಡಿದ್ದಾರೆ ಮತ್ತೆ ನಮಗೂ ಕೂಡ ಇನ್ಸೂರೆನ್ಸ್ ಕಂಪನಿ ಅವರಿಗೆ ಬರ್ಡನ್ ಮಾಡಿದ್ದಾರೆ ಅಂತೇಳಿ ನೀವೊಂದು ದೂರ ಕೊಡಿ ಅಂತ ನಾನು ಇವರು ಕೇಳಿದೆ ಇಲ್ಲ ಅವ್ರು ದೂರ ಕೊಡೋದಕ್ಕೆ ರೆಡಿ ಇಲ್ಲ ಅವತ್ತು ಬಹಳ ಒಂದ್ ಐದತ್ತು ನಿಮಿಷ ನಾವು ಕೇಳಿದ ಪ್ರಶ್ನೆಗೆ ಅವ್ರ ಉತ್ತರ ಇರಲಿಲ್ಲ ಹಾಗಾಗಿ ಯೂಶಲಿ ಯೂಶಲಿ ಈ ಶಾರ್ ಹೆಲ್ತ್ ಇನ್ಸೂರೆನ್ಸ್ ಅವರು ಒಂದ್ ಹತ್ತು ಇಪ್ಪತ್ತು ಪರ್ಸೆಂಟ್ ನಮ್ಮ ಹತ್ರ ಕ್ಯಾಶ್ ಅನ್ನ ಕ್ಯಾಶ್ ಪಾಲಿಸಿ ಅಂತ ಹೇಳಿದ್ರು ನಮ್ಮ ಹತ್ರ ಕ್ಯಾಶ್ ಅನ್ನ ಕಟ್ಟಿಸಿ ಉಳಕಿದ್ನ ಮಾತ್ರ ಇವರು ಪಾಲಿಸಿನ ನಮಗೆ ಉಳಕಿದ್ನ ಮಾತ್ರ ಕ್ಲೈಮ್ ಮಾಡ್ಕೊಡುವಂತದ್ದು ಆದರೆ ಅವತ್ತು ನಾವು ಇಲ್ಲಿ ಬಂದು ಮಾತಾಡಿದ ಕಾರಣಕ್ಕಾಗಿ ನಮಗೆ ಆಲ್ಮೋಸ್ಟ್ ನೈಂಟಿ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಪಾಲಿಸಿ ಕ್ಲೈಮ್ ಕೊಟ್ರು ನಾವು ಇಲ್ಲಿ ಬಂದು ಮಾತಾಡ್ಕೊಂಡೋದ್ಮೇಲೆ ನಾನು ಕೇಳ್ತಾ ಇರುವಂತದ್ದು ಸಾಮಾನ್ಯ ಜನರಿಗೆ ಇಷ್ಟೆಲ್ಲಾ ಪುರ್ಸೋತ್ತಲ್ಲಿರುತ್ತೆ ಆಸ್ಪತ್ರೆಗೆ ಹೋಗುವಂತವ್ರು ಸೇರ್ಕೊಳ್ಳುವಂತವ್ರು ಮೊದಲೇ ದುಃಖದಲ್ಲಿ ಆ ಮೊದಲೇ ಸಮಸ್ಯೆಯಲ್ಲಿ ಇರುವಂತ ಜನರಿಗೆ ಇಲ್ಲೆಲ್ಲಾ ಬಂದು ಇವ್ರ ಬರ್ದಾಡುವಂತಹ ಬಡದಾಡುವಂತಹ ವ್ಯವಧಾನ ಆಗ್ಲಿ ಸಮಯ ಆಗ್ಲಿ ಅವ್ರಿಗೆ ಇಲ್ದಿರುತ್ತೆ ಮತ್ತೆ ತಿಳುವಳಿಕೆ ಇಲ್ದಿರುತ್ತೆ ಇವ್ರಿಗೆ ಇವ್ರಿಗ ಇಂತಲ್ಲ ಪ್ರಶ್ನೆಗಳನ್ನ ಕೇಳಿ ಇವರ ಮಂಕು ಮಂಗಗಳಂತ ಇರುವಂತಹ ಇವ್ರಿಗೆ ಆ ಒಂದಷ್ಟು ತಿಳುವಳಿಕೆಯನ್ನ ಮೂಡಿಸಿ ಇವ್ರಿಗೆ ಯೋಚನೆ ಮಾಡುವ ರೀತಿನಲ್ಲಿ ನಾವು ಮಾತುಗಳನ್ನ ಆಡಿ ಆಮೇಲೆ ಇವರು ನಮಗೆ ಕೊಡೋದಾದ್ರೆ ಇಷ್ಟೆಲ್ಲ ಸಾಮಾನ್ಯ ಜನರಿಗೆ ಹೇಗ್ ಮಾಡೋಕ್ಕಾಗುತ್ತೆ ಸೊ ಹಾಗಾಗಿ ಈ ಲೈ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಏನಿದೆ ಈಗ ಇನ್ನೊಬ್ರು ಬಂದಿದ್ರು ಇಲ್ಲಿ ಈಗ ಇನ್ನೊಬ್ರು ಈಗಷ್ಟೇ ಬಂದಿ ಮಾತಾಡ್ತಾ ಕೇಳ್ತಾ ಇದ್ರು ಅವ್ರ ಏನಂತ ಆಕ್ಸಿಡೆಂಟ್ ಆಗಿದೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅಡ್ಮಿಟ್ ಆಗಿ ಅಡ್ಮಿಟ್ ಆಗಿರೋ ಸಂದರ್ಭದಲ್ಲಿ ಕ್ಲೈಮ್ಗೆ ಹೋದಾಗ ಇವರು ಹೇಳ್ತಾ ಇರೋದು ಪಾಲಿಸಿ ಅವರು ಹೇಳ್ತಾ ಇರೋದು ಈಗ ಸಾರ್ ಹೆಲ್ತ್ ಇನ್ಸೂರೆನ್ಸ್ ಅವರು ಇಲ್ಲ ಇದು ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಹಾಗಾಗಿ ನಾವು ಇದಕ್ಕೆ ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ ಅಂದ್ರೆ ಯಾವ್ದೋ ಒಂದು ಕಾಲಲ್ಲಿ ಅವರಿಗೆ ರಾಡ್ ಹಾಕಿದ್ರಂತೆ ರಾಡ್ ಹಾಕಿರೋ ಸಂಬಂಧಿ ಕಾಯಿಲೆಗಳು ಏನಾದರೂ ಮರುಕಳಿಸಿದ್ರೆ ಬಹುಶಃ ಅದಕ್ಕೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಅಂತ ಇರಬಹುದು ಕೆಲವೊಂದು ಕಾಯಿಲೆಗಳಿಗೆ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಗೆ ಕ್ಲೈಮ್ ಆಗುತ್ತೆ ಅದನ್ನ ಮಾಡ್ತಾರೆ ಎರಡು ವರ್ಷ ಆದ್ಮೇಲೆ ಆದ್ರೆ ಅದಕ್ಕೆ ಮಾಡಲ್ಲ ಒಂದು ಕಾಲಲ್ಲಿ ಯಾವುದಕ್ಕೂ ಮೂಳೆ ಹಾಕಿರೋದಕ್ಕೆ ಕಾಲ್ ಡ್ಯಾಮೇಜ್ ಆಗಿರೋದಕ್ಕೆ ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಆಗಿರುವಂತಹ ಇತರೆ ಸಮಸ್ಯೆಗಳಿಗೆ ಇತರೆ ಅಂಗಾಂಗ ಸಮ ವೈಫಲ್ಯಗಳು ಅಥವಾ ಏನಾದ್ರೂ ಊನ ಆಗಿರುವಂತದಕ್ಕೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಬೇಕಾದಂತ ವೆಚ್ಚಗಳನ್ನ ಬರ್ತಾವಂತದ್ದು ಇವ್ರ ಜವಾಬ್ದಾರಿ ಆಲ್ರೆಡಿ ಇವ್ರು ಮಾಡಿಲ್ಲ ಪಾಪ ಅವ್ರು ಬಂದು ಈಗ ಇದಕ್ಕೆ ಕೋರ್ಟಿಗೆ ಕೇಸ್ ಹಾಕಬೇಕು ನಾವು ಕೋರ್ಟ್ ಕೇಸ್ ಹಾಕಿದ್ವಿ ಆಲ್ರೆಡಿ ಇವರು ನಾವು ಒರಿಜಿನಲ್ ಡಾಕ್ಯುಮೆಂಟ್ ಅಲ್ಲಿ ಏನರ್ ಕೈ ಕೊಟ್ಟಿದ್ವಿ ಅದನ್ನ ಇವ್ರು ಕೋರ್ಟ್ಗೆ ಕಳ್ಸಿಲ್ಲ ನಾನು ಹಾಗಾಗಿ ಅವ್ರಿಗೆ ಕೇಳೋದಕ್ಕೆ ಬಂದಿದ್ದೀನಿ ಒತ್ತಡ ಇರೋದಕ್ಕೆ ಇಲ್ಲಿ ಕಳ್ಸೋದಕ್ಕೂ ಒತ್ತಡ ಇರೋದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿ ಬಂದಿದ್ರು ಇನ್ನೊಂದು ಬಹಳ ಮುಖ್ಯವಾಗಿ ಈಗ ಸ್ಟಾರ್ ಎಲ್ತ್ ಪಾಲಿಸಿ ಇರುವಂತವರು ಮತ್ತೆ ಮುಂದೆ ಹೋಗುವಂತವರು ಒಂದನ್ನ ಗಮನಿಸಬೇಕು ಇತ್ತು ನಾವು ಪೋರ್ಟ್ ಮಾಡ್ಕೊಂಡಿದ್ವಿ ಬೇರೆ ದಿಕ್ಕೀಗ ಈಗ ನಮ್ಮ ತಂದೆಯವರದು ನಮ್ಮ ತಂದೆ ತಾಯಿ ಅವ್ರದ್ದು ಒಂದು ಪಾಲಿಸಿ ಇತ್ತು ಅವ್ರದ್ದು ಕಳೆದ ವರ್ಷ ಪಾಲಿಸಿ ಮೂರನೇ ವರ್ಷದಿಂದ ಬರೋಣ ಇದಕ್ಕೆ ಇಂದಿನ ಎರಡನೇ ಹಿಂದಿನ ಪಾಲಿಸಿ ಯಾವಾಗ ಎರಡ್ ಸಾವಿರದ ಇಪ್ಪತ್ಮೂರಲ್ಲಿ ನಾನು ಅವ್ರಿಗೆ ಕಟ್ಟಿದ್ದು ಮೂವತ್ತು ಸಾವಿರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಅವರಿಗೆ ಪಾಲಿಸಿ ಕಟ್ಟಿದ್ದು ಐವತ್ತೈದು ಸಾವಿರ ಈಗ ಅವ್ರದ್ದು ಪಾಲಿಸಿ ಏನು ಅಮೌಂಟ್ ಬಂದಿರೋ ಏನಂತಾರೆ ಅದಕ್ಕೆ ಪ್ರೀಮಿಯಂ ಅಮೌಂಟ್ ಬಂದ ಪ್ರೀಮಿಯಂ ಅಮೌಂಟ್ ಬಂದಿರೋದ್ದು ಎಂಬತ್ತೊಂದು ಸಾವಿರ ಅಂದ್ರೆ ಇವರಿಗೆ ಅದನ್ನ ಇನ್ಕ್ರೀಸ್ ಮಾಡೋದಕ್ಕೆ ಯಾವುದೇ ಯಾವುದೇ ನಿಯಮಾನುಸಾರ ಇವರು ಇನ್ಕ್ರೀಸ್ ಮಾಡ್ತಾ ಇದಾರೆ ಅಂತ ಹೇಳಿ ನನಗೆ ಅನಿಸ್ತಾ ಇಲ್ಲ ಈ ರೀತಿಯಾಗಿ ವರ್ಷ ವರ್ಷಕ್ಕೂ ಮೂವತ್ತು ಸಾವಿರ ಒಂದೇ ಸಾರಿಗೆ ಮೂವತ್ ಸಾವಿರ ಮೂವತ್ ಸಾವಿರ ಇಪ್ಪತ್ ಸಾವಿರ ಈ ರೀತಿಯಾಗಿ ಇನ್ಕ್ರೀಸ್ ಮಾಡ್ತಾ ಹೋದ್ರೆ ಇದನ್ ಕೇಳಬೇಕಾಗಿದ್ದರು ಯಾರು ಒಂದ್ ಕಡೆ ಸಾಮಾನ್ಯ ಜನರಿಗೆ ಏನು ಆರೋಗ್ಯವನ್ನ ಕಲ್ಪಿಸಿಕೊಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಆದ್ರೆ ಇವತ್ತಿನ ಸರ್ಕಾರಗಳು ಅದನ್ನ ಆ ನಿಭಾಯಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ ಮತ್ತೆ ಅವರು ಸರ್ಕಾರಗಳು ಅಂತ ಅಂದ್ರೆ ಕೈ ಎತ್ತ ಕೆಲಸ ಅವರೆಲ್ಲ ಕೈ ಎತ್ತಿದ್ದಾರೆ ರಾಜಕಾರಣಿಗಳು ದುಡ್ಡಿಗೋಸ್ಕರನೇ ರಾಜಕಾರಣ ಅಧಿಕಾರ ಹಿಡಿತಾರ ಅವರು ಸಾಮಾನ್ಯ ಜನರು ನಿಮ್ ಕತೆ ನೀವು ನೋಡ್ಕೊಳ್ಳಿ ಅಂತ ಹೇಳಿ ಕೈ ಎತ್ತಿದ್ದಾರೆ ಇಂತಹ ಸಂದರ್ಭದಲ್ಲಿ ಖಾಸಗಿ ಏನು ಕಂಪನಿಗಳು ನಡೆಸ್ತಕ್ಕಂಥ ಈ ತರದ ಇನ್ಶೂರೆನ್ಸ್ ವಿಮೆಗಳು ಏನಿದಾವೆ ಈ ತರದ ಮೇಲಾದ್ರೂ ಕನಿಷ್ಠ ಒಂದಷ್ಟು ಹಿಡಿತವನ್ನ ಇಟ್ಕೊಂಡು ಅವ್ರನ್ನ ಕಂಟ್ರೋಲ್ ಮಾಡತಕ್ಕಂತ ಕೆಲಸವನ್ನಾದ್ರೂ ಸರ್ಕಾರ ಮಾಡದೆ ಹೋದ್ರೆ ಈ ರೀತಿಯಾಗಿ ಇವರು ಜನರನ್ನ ಸುಲಿಗೆ ಮಾಡ್ತಕ್ಕಂತ ಮತ್ತೆ ಜನರನ್ನ ಒಂದ್ ರೀತಿ ಇನ್ನೇನು ಮಾಡಕ್ಕಾಗಲ್ಲ ಇವ್ರು ಎಂಬತ್ ಸಾವಿರ ಒಂದ್ ಲಕ್ಷ ಎರಡು ಲಕ್ಷ ಕಟ್ಟಿ ಅಂತ ಅಂದ್ರೆ ಬಹುಶಃ ದುಡ್ಡಿರೋ ಜನರನ್ನು ಕಟ್ಟೋದಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ ಈಗ ಅವರಿಗೆ ಎಂಬತ್ ಸಾವಿರ ಈ ವರ್ಷ ಮುಂದಿನ ವರ್ಷ ಒಂದ್ ಲಕ್ಷ ಒಂದ್ ಲಕ್ಷದ ಇಪ್ಪತ್ತ್ ಸಾವಿರ ಒಂದ್ ಲಕ್ಷದ ಐವತ್ ಸಾವಿರ ಅಂತ ಜನ ಎಲ್ಲಿಂದ ಆಗುತ್ತೆ ಇದೇ ಸಂದರ್ಭದಲ್ಲಿ ಇಲ್ಲಿ ಒಂದು ಗಮನಿಸಬೇಕು ಈ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಅವ್ರದ್ದು ಏನು ಏನು ಸ್ಕೀಮ್ ಇದೆ ನಮ್ದು ನಮ್ಮ ತಂದೆಯವರದು ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಆಪ್ಟಿಮಾ ಅಂತ ಈಗ ಇನ್ನೊಂದು ಸ್ಕೀಮ್ ಬಂದಿದೆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅಶೂರ್ ಅಂತ ಇಲ್ಲಿ ಗಮನಿಸಬೇಕು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅಶೂರ್ ಬಂದಿರೋದು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಆಪ್ಟಿಮಾ ಬಂದ ಹಲವು ವರ್ಷಗಳ ನಂತರ ಆದ್ರೆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅಶೂರ್ ಅಲ್ಲಿ ಪ್ಲೆಂಟಿ ಆಫ್ ಬೆನಿಫಿಟ್ಸ್ ಇದಾವೆ ಸಾಕಷ್ಟು ಬೆನಿಫಿಟ್ಸ್ ಇದಾವೆ ಆಪ್ಟಿಮಿನ್ನ ಆದ್ರೆ ಅದರ ಪ್ರೀಮಿಯಂ ತುಂಬಾ ಕಡಿಮೆ ಈಗ ನಾನೇ ನಮ್ಮ ತಂದೆಯವ್ರದ್ದು ಎಂಬತ್ತೊಂದು ಸಾವಿರ ಪ್ರೀಮಿಯಂ ಇದೆ ಅದೇ ಆಪ್ಟಿಮಾ ಇಂದ ನಾನು ಅಶೂರೆನ್ಸ್ ಪೋರ್ಟ್ ಅಶೂರ್ ಪೋರ್ಟ್ ಮಾಡ್ಕೊಂಡ್ರೆ ಎಂಬತ್ತು ಸಾವಿರ ಇರೋ ಜಾಗಕ್ಕೆ ಪ್ರೀಮಿಯಂ ಐವತ್ ಸಾವಿರ ಬರ್ತಾ ಇದೆ ಅಂದ್ರೆ ನಾನು ಇವರಿಗೆ ಹತ್ತು ವರ್ಷದಿಂದ ಒಬ್ಬ ಕಸ್ಟಮರು ಹತ್ತು ವರ್ಷದಿಂದ ನಾನು ಈ ಕಂಪನಿಗೆ ಪಾಲಿಸಿದಾರಾಗಿ ಈ ಕಂಪನಿಗೆ ಪ್ರೀಮಿಯಂನ ತುಂಬುತ್ತಾ ಬಂದಿದ್ದೀನಿ ಆದ್ರೆ ನನಗೆ ಇವರು ಯಾವತ್ತೂ ಈ ತರದೊಂದು ಅವಕಾಶ ಇದೆ ಅಂತ ಇದು ಹೇಗೆ ಅಂತ ಅಂದ್ರೆ ರಿಲಯನ್ಸ್ ಮತ್ತೆ ಏರ್ಟೆಲ್ ಅವರು ಹಿಂದೆ ಯಾರು ಅವರಿಗೆ ಒಂದಷ್ಟು ಜನರು ಬಿಲ್ ಕಟ್ತಾ ಇದಲ್ಲ ನಾವು ಪೋಸ್ಟ್ ಪೇಡ್ ಪೋಸ್ಟ್ ಪೇಯ್ಡ್ ಬಿಲ್ ಕಟ್ಟಂತ ಸಂದರ್ಭದಲ್ಲಿ ಇವರು ರಿಲಯನ್ಸ್ ಅವರು ಮತ್ತೆ ಏರ್ಟೆಲ್ ಅವರು ಕಸ್ಟಮರ್ಸ್ ಕಸ್ಟಮರ್ಸ್ಗೆ ಸಾಕಷ್ಟು ಆಫರ್ ಗಳನ್ನ ಬಿಟ್ರು ಪೋಸ್ಟ್ ಪೇಯ್ಡ್ ಅವರು ಒಂದೂವರೆ ಸಾವಿರ ಎರಡು ಸಾವಿರ ಬಿಲ್ ಕಟ್ತಾ ಇರತಕ್ಕಂಥ ಸಂದರ್ಭದಲ್ಲೇ ಪ್ರೀಪೇಯ್ಡ್ ಅವರು ಕೇವಲ ಬರೀ ಮುನ್ನೂರು ರೂಪಾಯಿನಲ್ಲಿ ಅನ್ಲಿಮಿಟೆಡ್ ಕರೆಗಳು ಇನ್ನೊಂದು ಡಾಟಾ ಇದೆಲ್ಲವನ್ನ ಬಳಸಿಕೊಂಡು ಎಂಜಾಯ್ ಮಾಡ್ತಾ ಇದ್ರು ಆದ್ರೆ ಆ ಕಂಪನಿಗಳು ಒಂದೂವರೆ ಸಾವಿರ ಎರಡ್ ಸಾವಿರ ಹಲವಾರು ವರ್ಷಗಳಿಂದ ಅವ್ರಿಗೆ ಲಾಯಲ್ ಕಸ್ಟಮರ್ ಆಗಿ ಕಂಪನಿಗೆ ಕಟ್ತಾ ಬಂದಂತವ್ರಿಗೆ ಮೋಸ ಮಾಡ್ತಾ ಬಂದ್ರು ಅಂತದೇ ಒಂದು ಮೋಸವನ್ನ ಇವ್ರು ಮಾಡ್ತಾ ಇದಾರೆ ಈಗ ಆ ಒಂದು ಆಪ್ಟಿಮಾ ಕಟ್ಕೊಂಡ್ ಅಶೂರಲ್ಲಿ ತುಂಬಾ ಕಡಿಮೆ ಪ್ರೀಮಿಯಂಗೆ ಹೆಚ್ಚು ಬೆನಿಫಿಟ್ಸ್ ಇರುವಂತ ಒಂದು ಪಾಲಿಸಿ ಬಂದಾಗ್ಲೂ ಕೂಡ ಅದನ್ನ ಅವ್ರ ಗಮನಕ್ಕೆ ತರದಲ್ಲೇ ಸಾಕಷ್ಟು ಮೋಸ ಮಾಡಿದ್ದಾರೆ ಸೊ ಒಂದ್ ರೀತಿಯಾಗಿ ಇವರು ಈ ಪಾಲಿಸಿ ಅವರು ಈ ಹೆಲ್ತ್ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅವರು ಏನ್ ಮಾಡ್ತಾ ಇದಾರೆ ಕಂಪ್ಲೀಟ್ ಆಗಿ ಇದು ಮೋಸ ಇವ್ರು ಬಹುಶಃ ದಂಧೆ ಮಾಡೋದಿಕ್ಕೆ ವ್ಯಾಪಾರ ಮಾಡೋದಕ್ಕೆ ಬಂದಿದ್ದಾರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರಿಗೆ ಒಂದು ಸರ್ಕಾರದ ಅಧೀನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಒಂದು ವ್ಯವಸ್ಥೆ ಅಧೀನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ ಏನಾದ್ರೂ ಕಸ್ಟಮರ್ಗೆ ಪಾಲಿಸಿದಾರಿಗೆ ಏನಾದ್ರೂ ಸಮಸ್ಯೆಗಳಾದ್ರೆ ಒಂದು ಸರ್ಕಾರ ನಮ್ಮನ್ನ ದಂಡ ವಿಧಿಸುತ್ತೆ ಸರ್ಕಾರ ಸರ್ಕಾರ ನಮ್ಮನ್ನ ನೋಡ್ಕೊಳ್ಳುತ್ತೆ ಸರ್ಕಾರ ನಮ್ಮನ್ನ ಎಚ್ಚರಿಸುತ್ತೆ ಸರ್ಕಾರ ನಮ್ಮ ಅನ್ನಕ್ಕೆ ನಮಗೆ ಸಿಗಬೇಕಾದಂತ ಅನ್ನಕ್ಕೆ ಸರ್ಕಾರ ಬೀಗ ಹಾಕುತ್ತೆ ಅವಕಾಶ ಕೊಡಲ್ಲ ಅಂತಕ್ಕಂತ ಒಂದು ಭಯ ಅವ್ರಿಗೆ ಇದ್ದಂಗಿಲ್ಲ ಇಲ್ಲಿ ಬಂದ್ ಬರ್ತಾರೆ ಜನ ಬಂದವರೆಲ್ಲ ಕ್ಯೂ ನಿಂತ್ಕೋಬೇಕು ಮತ್ತೆ ಇಲ್ಲಿ ಇವ್ರು ಹೇಳ್ತಾ ಇರೋದೇನು ಊಟಕ್ಕೆ ನಾನು ಎರಡೂವರೆಗೆ ಬಂದೆ ನಾನು ಆಕ್ಚುಲಿ ಒಂದೂವರೆ ಇದ್ಕೊಂಡು ಎರಡೂವರೆಗೆ ಇಲ್ಲಿ ಬಂದೆ ಎರಡೂವರೆನಲ್ಲೂ ಇವ್ರು ಊಟಕ್ಕೆ ಹೋಗಿದ್ರು ನಾನು ಇವ್ರಿಗೆ ಕೇಳಿದೆ ಇದು ಇದೊಂದು ಕಾರ್ಪೊರೇಟ್ ಆಫೀಸಾ ಹೇಳ್ತೀನಿ ಎಸ್ ನಾನು ಇಶು ಬರ್ತೀನಿ ಇಸು ನೀವು ಇಲ್ಲದೆ ಇರೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಇವ್ರಿಗೆ ಕೇಳಿದೆ ಇದೊಂದು ಕಾರ್ಪೊರೇಟ್ ಆಫೀಸಾ ಅಥವಾ ಸರ್ಕಾರಿ ಸರ್ಕಾರಿ ಕಚೇರಿ ಸರಿ ನಾನು ಮಾತಾಡ್ತಾ ಇದ್ದೀನಿ ಅಲ್ವಾ ಲೈವಲ್ಲಿ ಕೇಳಿಸ್ ಕೇಳಿಸ್ಬೇಕಲ್ವಾ ಸರಿ ನೀವು ನನ್ನನ್ನು ಅಟೆಂಡ್ ಮಾಡಿದ್ರೆ ನನ್ನನ್ನು ಅಟೆಂಡ್ ಮಾಡಿದ್ರೆ ನಾನು ಯಾಕೆ ಮಾತಾಡ್ತಾ ಇದ್ದೆ ಎಷ್ಟೊತ್ತು ಎಷ್ಟು ನಿಮ್ದು ಊಟ ಟೈಮಿಂಗ್ ಸರ್ ಊಟ ಟೈಮಿಂಗ್ಸ್ ಏನು ಒಂದ್ ಕಚೇರಿ ಹೊಟ್ಟು ಟೈಮಿಂಗ್ಸ್ ಏನು ಇದು ಸಾರ್ವಜನಿಕರು ಬರೋ ಕಚೇರಿನ ಅಲ್ಲ ಇಲ್ಲ ಹೋಗಲಿ ಗವರ್ಮೆಂಟ್ ಕಚೇರಿನಾ ಇದು ಗವರ್ಮೆಂಟ್ ಕಚೇರಿ ಹೇಳಿದೀನಿ ಸರ್ ನಾನು ಕೇಳಿದೀನಿ ನಾನು ಅಟೆಂಡ್ ಮಾಡಿಲ್ಲ ಯಾರು ಈಗ ಸರಿ ನಾನು ಸರಿ ಆಯ್ತು ನಾನು ಜೋರಾಗಿ ಮಾತಾಡೋದು ನಿಮ್ಗೆ ಸಮಯ ಕೇಳ್ತೀನಿ ಒಂದು ನಿಮಿಷ ಒಂದು ನಿಮಿಷ ಒಂದ್ ನಿಮಿಷ ಬಂದ್ಬಿಡೋಣ ನಿಮ್ ಟಾಪಿಕ್ ಬಂದ್ಬಿಡೋಣ ನಾನು ಜೋರಾಗಿ ಮಾತಾಡಿದ್ರೆ ಸಮಯ ಕೇಳ್ತೀನಿ ನೀವು ಒಂದು ಕಂಪನಿ ನಡೆಸುವಂತವರು ನಾನು ನಿಮ್ ಕಂಪನಿಯ ಒಬ್ಬ ಕ್ಲೈಂಟ್ ಆಗಿ ಬಂದ ಸಂದರ್ಭದಲ್ಲಿ ನೀವು ನನ್ನನ್ನು ಹೇಗೆ ನಡ್ಸ್ಕೋಬೇಕು ಅಂತ ನೋಡ್ಕೊಂಡು ಆ ರೀತಿ ನಡ್ಸ್ಕೊಳ್ತಿರೋದಕ್ಕೆ ನೀವ್ ಯಾರಾದ್ರೂ ಅಪಲಸಿ ಕೇಳಿದ್ರ ಅಲ್ಲ ನೀವು ಬರ್ರಿ ಈಗ ಈಗ ನನ್ನ ಏನ್ ಪ್ರಶ್ನೆ ಮಾಡಿದ್ರಿ ನೀವು ಜೋರಾಗಿ ಮಾತಾಡ್ತಾ ಇದ್ರ ಅಂತ ಪ್ರಶ್ನೆ ಮಾಡಿದ್ರಿ ನಾನ್ ನಿಮ್ಗೆ ಏನ್ ಹೇಳಿದೆ ಆಯ್ತು ಮೆತ್ತ ಮಾತಾಡೋಣ ಮೆತ್ತಗ್ ಮಾತಾಡೋಣ ನಾನು ಒಂದಷ್ಟು ಮಾಹಿತಿ ಕೊಡ್ಬೇಕಿತ್ತು ಜನರಿಗೆ ಜನರಿಗೆ ಈ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಇಂದ ಆಗ್ತಾ ಅಂತ ಅನಾನುಕೂಲಗಳ ಬಗ್ಗೆ ಕ್ಲೈಮ್ ಅಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ನಾನು ಮಾಹಿತಿ ಕೊಡಬೇಕಾಗಿತ್ತು ನಾನು ಕೊಡ್ತಾ ಇದ್ದೀನಿ ಅದು ನಾನು ಆ ಕಡೆ ಮೂಲೆ ಒಳಗಡೆ ಕುತ್ಕೊಂಡು ಕೊಡ್ತಾ ಇದ್ದೀನಿ ನೀವು ಇಲ್ಲಿ ಬಂದಿರೋ ನಂಗೆ ಗೊತ್ತಿಲ್ಲ ಸರಿ ಆಯ್ತು ನಾನು ಮಾತಾಡ್ಕೊಂಡು ಆಯ್ತು ನಾನು ಮಾತಾಡಿಕೊಂಡು ಮುಗಿಸ್ಕೊಂಡು ಬರ್ತೀನಿ ಹೀಗೆ ಇಲ್ಲಿ ಬಹುತೇಕವಾಗಿ ಇವತ್ತು ಸ್ಟಾರ್ ಎಲ್ತ್ ಇನ್ಸುರೆನ್ಸ್ ಬಹುಶಃ ಬೀಗ ಹಾಕೊಳ್ಳೋ ಮಟ್ಟಕ್ಕೆ ಇವರು ಬಂದಿದ್ದಾರೆ ಇಲ್ಲಿ ಯಾವ್ದನ್ನೂ ಕೂಡ ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಕ್ಲೈಮ್ದಾರರು ಯಾರೆಲ್ರು ಸಾರ್ ಇನ್ಶೂರೆನ್ಸ್ ಪಾಲಿಸಿದಾರ ಆ ನೀವು ಸಾಧ್ಯವಾದ್ರೆ ನಾನು ಯಾವ್ದಕ್ಕೆ ಯಾವ ಎಲ್ತ್ ಗೆ ಪೋರ್ಟ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಿಕ್ಕೆ ಇಷ್ಟಪಡಲ್ಲ ಯಾಕೆ ಅಂತ ಅಂದ್ರೆ ಯಾವ ಹೆಲ್ತ್ ಇನ್ಸುರೆನ್ಸ್ ಚೆನ್ನಾಗಿದೆ ಅಥವಾ ಯಾವ ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ ಇದಕ್ಕಿಂತ ಉತ್ತಮವಾಗಿದೆ ಅನ್ನೋದು ತಿಳ್ಕೊಳ್ಳೋದು ತುಂಬಾ ಕಷ್ಟ ಇದೆ ಯಾಕೆಂದ್ರೆ ಬಹುತೇಕವಾಗಿ ಇವತ್ತು ವ್ಯಾಪಾರ ಮಾಡೋದಿಕ್ಕೆ ಎಲ್ಲರೂ ನಿಂತ್ಕೊಂಡಿದ್ದಾರೆ ಮಾಡಿ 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 ನಾನು ಮಾತಾಡ್ತೀನಿ ನಾನು ನಿಮ್ ಕಂಪ್ನಿ ಬಗ್ಗೆ ಮಾತಾಡ್ತೀನಿ ಹಾ ಈಗ ಆಯ್ತು ಆಯ್ತು ಮಾಡಬಾರ್ದು ಮಾತಾಡ್ಬಾರ್ದು ರೆಕಾರ್ಡ್ ಮಾಡ್ಕೊಳ್ಳಿ ಹಾ ರೆಕಾರ್ಡ್ ಮಾಡ್ಕೊಳ್ಳಿ ಲೈವ್ ಮಾಡಿ ನೀವ್ ಹಾಕಿ ಇವ್ರೊಬ್ರು ಫೇಕ್ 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 ಪಾಲಿಸಿದಾರರು ಇವ್ರದ್ದು ಪಾಲಿಸಿನೇ ಇಲ್ಲ ಇವ್ರದ್ದು ಕ್ಲೈಮೇ ಇಲ್ಲ ಇವರು ಸುಳ್ಳು ಕ್ಲೈಮ್ ಮಾಡ್ಕೊಂಡಿದ್ದಾರೆ ಇವರು ಸುಳ್ಳು ಸುಳ್ಳು ದುಡ್ಡನ್ನ ತಗೊಂಡಿದ್ದಾರೆ ನಮ್ಮ ಹತ್ರ ಸುಳ್ಳು ಸುಳ್ಳು ಕ್ಲೈಮ್ ಮಾಡ್ಕೊಂಡಿದ್ದಾರೆ ಹೇಳಿ ಹೇಳಿ ಅಲ್ಲ ಸಮಸ್ಯೆ ಸಮಸ್ಯೆ ಮಾಡಿದ್ರೆ ಸರ್ ಆಯ್ತು ನಂಗೆ ನೀವ್ ನೀವು ನೀವ್ ಯಾರಂತ ಗೊತ್ತಿಲ್ಲ ದಯವಿಟ್ಟು ನಿಮ್ಮ ಹೇಳಿ ನಿಮ್ಮ ಹೆಸರು ಹೇಳಿ ಸರ್ ಮಂಜುನಾಥ್ ಅವ್ರೆ ಈಗ ನಾನು ನೀವು ಮಾತಾಡೋ ಸಮಸ್ಯೆ ನನ್ನ ಸಮಸ್ಯೆ ಕಂಪ್ನಿ ನಿಮ್ ಸಾರ್ ಹೆಲ್ತ್ ಇನ್ಸುರೆನ್ಸ್ ಸಾರ್ ಹೆಲ್ತ್ ಇನ್ಸುರೆನ್ಸ್ ಜೊತೆಗೆ ಸರಿ ನಾನು ಮುಗಿಸ್ತೀನಿ ಮುಗಿಸಿ ಕನ್ಕ್ಲೂಡ್ ಮಾಡ್ತಾ ಇದ್ದೀನಲ್ವಾ ಕನ್ಕ್ಲೂಡ್ ಮಾಡ್ತಾ ಇದೀನಿ ನೀವು ರೆಕಾರ್ಡ್ ಮಾಡ್ಕೊಳ್ಳಿ ನನ್ನ ಆಕ್ಟಿವಿಟೀಸು ನನ್ನ ಆಕ್ಟಿವಿಟೀಸು ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋ ತರಕಿದ್ರೆ ಅಥವಾ ನಿಮ್ ಕಂಪನಿ ರೂಲ್ಸ್ ವೈಲೇಟ್ ಮಾಡ್ಕಿದ್ರೆ ನೀವು ರೆಕಾರ್ಡ್ ಮಾಡ್ಕೊಳ್ಳಿ ರೆಕಾರ್ಡ್ ಮಾಡ್ಕೊಳ್ಳಿ ಸಾರ್ ರೆಕಾರ್ಡ್ ಮಾಡ್ಕೊಳ್ಳಿ ನೀವು ರೆಕಾರ್ಡ್ ಮಾಡ್ಕೊಳ್ಳಿ ನೀವು ಅದಕ್ಕೆ ನಾನು ಲೀಗಲಿ ನಾನು ಕಾನೂನಿಗೆ ಒಳಪಡೋದಕ್ಕೆ ನಾನು ಸಿದ್ಧ ಇದ್ದೀನಿ ನೀವು ರೆಕಾರ್ಡ್ ಮಾಡ್ಕೊಳ್ಳಿ ಸುಮ್ಮನೆ ನೀವು ಮಾತಾಡೋದ್ರೆ ನೋಡಿ ಸುಮ್ಮನೆ ಮಾತಾಡೋದ್ರಿಂದ ಏನು ಪ್ರಯತ್ನ ಆಗ್ತಿಲ್ಲ ಈಗ ಅವ್ರು ಮಾತಾಡ್ತಾ ಇದ್ರು ಅವರು ಅದು ಸೊಲ್ಯೂಷನ್ ಕೊಡ್ತಾ ಇರಲಿಲ್ಲ ಮಾತಾಡ್ತಾ ಇದ್ರು ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಎಲ್ರಿಗೂ ಹೇಳ್ತಾ ಇದ್ರು ಸರಿ ಎಷ್ಟು ಎಷ್ಟೊತ್ತು ಈಗ ಸರಿ ಎಷ್ಟೊತ್ತು ಕುತ್ಕೋ ನಾನು ಕುತ್ಕೊಳ್ಳೋದ್ರ ಬಗ್ಗೆ ನೀವು ಕಾಯಿಸಿರೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ನೀವು ಕಾಯಿಸಿರೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ವಿಚಾರವಾಗಿ ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಮಾತಾಡ್ತಾ ಇದ್ದೀನಿ ಇಲ್ಲಿ ನಾನು ಇಲ್ಲಿ ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಇಲ್ಲಿ ಮಾತಾಡ್ತಾ ಇದ್ದೀನಿ ನೋಡಿ ಇವತ್ತು ನನಗಿರೋ ಸಮಸ್ಯೆನ ಒಂದ್ ನಿಮಿಷ ಕೇಳಿ ಮಂಜುನಾಥ್ ಅವರೇ ಮಂಜುನಾಥ್ ಅಲ್ವಾ ಇವತ್ತು ನನಗಿರೋ ಸಮಸ್ಯೆನ ನೀವು ಬಗೆಹರಿಸ್ಬಿಡ್ಬೋದು ಕೇಳಿಸ್ಕೊಳ್ಳಿ ಬಗೆಹರಿಸಬಹುದು ಅದು ಬೇರೆ ಅದು ಬೇರೆ ಮಾತು ಬಗೆಹರಿಸೋ ವಿಚಾರ ಬೇರೆ ನಾನು ಹೇಳ್ತಾ ಇರೋದು ಆದ್ರೆ ಸಮಸ್ಯೆ ಸಮಸ್ಯೆಗಳಿದಾವಲ್ಲ ಸಮಸ್ಯೆಗಳಿದಾವಲ್ಲ ಹೇಳ್ಬೇಕಲ್ಲ ಅಲ್ಲ ನಿಮ್ ಸಮಸ್ಯೆ ಹೋಗಿ ಬೀದಿಲ್ ಹೇಳೋದಾ ನಿಮ್ ಕಂಪನಿ ಸಮಸ್ಯೆನ ನಾನು ಹೋಗಿ ಬೀದಿಲ್ ಬೀದಿಲ್ ಹೇಳ್ಬೇಕು ಬೀದಿಲ್ ಹೇಳ್ಬೇಕಾ ನಿಮ್ಮ ಕಂಪ್ನಿಯಲ್ಲಿ ಮಾತಾಡ್ತಾ ಇರೋದಿರೋದು ನಿಮ್ ಕಂಪನಿ ಮಾತಾಡಕ್ಕೆ ಔಟ್ ಮಾಡ್ಕೊಳ್ಳೋದಕ್ಕೆ ನೋಡಿ ಮಂಜುನಾಥ್ ಅವ್ರೆ ಔಟ್ ಮಾಡ್ಕೊಳಕ್ಕೆ ಬಂದಿದ್ದೀನಿ ಸಾರ್ಟ್ಔಟ್ ಮಾಡ್ಕೊಳ್ಳೋಕೆ ಬಂದಿರೋದು ನಾನು ಆದ್ರೆ ನನ್ನ ಸಮಸ್ಯೆಗಳನ್ನ ಹೇಳಿ ಮುಗಿಸ್ತೀನಿ ಆಯ್ತು ಬರ್ತೀನಿ ನಿಮ್ಮ ಹತ್ರ ಹಾ ನೋಡಿ ಇದು ಇದು ಈ ತರಕ್ಕೆ ಇಲ್ಲಿ ನಾನು ನಮ್ಗೆ ನಮ್ಗಾಗಿರುವಂತ ವೈಯಕ್ತಿಕವಾಗಿ ಆಗಿರುವಂತಹ ಸಮಸ್ಯೆಗಳ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೆ ಇಲ್ಲಿ ಬಹಳಷ್ಟು ಜನರು ನನ್ನಾಗಿ ಬರ್ತಾರೆ ಹೋಗ್ತಾರೆ ಅಥವಾ ನೀವು ಯಾವತ್ತಾದ್ರೂ ಇಷ್ಟ ಆರ್ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿದಾರ ಆಗಿರೋರು ಬರ್ತಾ ಇರ್ಬೋದು ಹೋಗ್ತಾ ಇರ್ಬೋದು ಸೊ ಈಗ ಇವರು ಅಟೆಂಡ್ ಮಾಡ್ತೀನಿ ಅಂತ ಬಂದಿದ್ದಾರೆ ನಾನು ಸಾಕಷ್ಟು ಇವರು ಇನ್ನೊಂದಷ್ಟು ಯಾಕಂದ್ರೆ ಇಲ್ಲಿ ಇಲ್ಲಿ ಬಂದು ಒಂದ್ಸಲ ನಿಂತ್ಕೊಂಡ್ರೆ ಬಹುಶಃ ನಮಗೆ ಹತ್ತಾರು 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 ಪ್ರಕರಣಗಳು ಇವರು ಗೊತ್ತಾಗ್ತವೆ ಅದನ್ನ ನಾನು ಇದಾದ ನಂತರ ನಾನು ನಿಮ್ಗೆ ಮಾತಾಡ್ತೀನಿ ತಿಳಿಸ್ತೀನಿ ಸರ್ ನಾನು ಇಶು ಮಾತಾಡ್ತೀನಿ ಈಗ ಈಗ ನಾನು ಲೈವ್ ಕ್ಲೋಸ್ ಲೈವ್ ಕ್ಲೋಸ್ ಮಾಡ್ತೀನಿ ಈಗ ನಾನು ಇಶು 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 ಮಾತಾಡ್ತೀನಿ ಅದನ್ನೇ ನಾನು ಅದನ್ನೇ ಮಾಡೋಣ ಅಂತ ಬಂದ್ರೆ ಅವರು ಮತ್ತೆ ಮತ್ತೆ ಕೌಂಟರ್ ಕೊಡ್ತಾ ಇದ್ರು ಮಾತಾಡ್ತಾ ಇದ್ರು ಮಾತಾಡ್ತಾ ಇದ್ರು ಅದಕ್ಕೆ ಅದಕ್ಕೆ ಆಗಿರೋದು ಸರಿ ಆಯ್ತು ನಾನ್ ಇದು ಇನ್ನೊಂದಷ್ಟು ಇವ್ರದ್ದು ಕಂಪ್ನಿ ವಿಚಾರಗಳಾಗಿ ಮತ್ತೆ ಕ್ಲೈಮಲ್ಲಿ ಅಡೆತಡೆ ವಿಚಾರಗಳಾಗಿ ನಾನು ಇನ್ನೊಂದಷ್ಟು ವಿವರವಾಗಿ ಮಾತಾಡ್ತೀನಿ ಈಗ ಅವ್ರು ಬಂದಿರೋದ್ರಿಂದ ಈಗ ನಂದು ಏನ್ ಸಮಸ್ಯೆ ಇತ್ತು ಆ ಸಮಸ್ಯೆಗೆ ಅವ್ರೇನು ಉತ್ತರ ಹೇಳ್ತಾರೆ ಅನ್ನೋ ವಿಚಾರವಾಗಿ ಇನ್ನೂ ತಿಳ್ಕೊಂಡು ಇನ್ನೊಂದಷ್ಟು ಕುಲಂಕುಷವಾಗಿ ವಿಚಾರವಾಗಿ ನಾನು ನಿಮಗೆ ತಿಳಿಸ್ತೀನಿ ಆ ನಾವೆಲ್ಲರೂ ಬಹಳ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋ ಅಂತ ಹಣ ಇದು ಯಾವುದೋ ಹಂಗಾಮಿ ದುಡ್ಡು ಈ ರಾಜಕಾರಣಿಗಳಿಗೆ ನಮ್ಮನ್ನು ಆಳ್ತಾ ಇರುವಂತ ಏನು ನಮ್ಮನ್ನ ಕಿತ್ತು ತಿನ್ನುವಂತ ಜನರಿಗೆ ಬರ್ತಾ ಇರುವಂತ ರೀತಿಯಲ್ಲಿ ಅಡ್ಡದಾರಿ ಮುಖಾಂತರ ನಮಗೆ ದುಡ್ಡು ಬರ್ತಾ ಇಲ್ಲ ಪ್ರತಿ ರೂಪಾಯಿನೂ ಕೂಡ ಬೆವರು ಸುರಿಸಿ ದುಡಿತಾರ ಅದನ್ನ ಸರಿಯಾಗಿ ಆ ಏನಂತ ಸದುಪಯೋಗ ಹಾಗೆ ನೋಡ್ಕೊಳ್ಳುವಂಥ ನಮ್ಮೆಲ್ಲರ ಜವಾಬ್ದಾರಿ ಹಾಗಾಗಿ ನಾವು ಅದನ್ನ ಎಚ್ಚರವಹಿಸಿ ಮಾಡೋಣ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ ನನಗೆ ಒಳಗಡೆ ಹೋಗಿ ಬರ್ತೀನಿ ಅವ್ರು ಏನ್ ಮಾತಾಡ್ತಾರೆ ಕೇಳ್ಕೊಂಡು ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ನಮಸ್ಕಾರ